ತಿಳ್ಕೊಂಡು ಅದನ್ನು ವರ್ಗಾಯಿಸಬೇಕು.
ಅಗ್ನಿ ಮೂಲೆಯಲ್ಲೇ ಕರೆಂಟ್ ಸಂಬಂಧಪಟ್ಟದೆಲ್ಲ ವಿಚಾರಗಳು,
ಅಗ್ನಿಮೂಲೆಗೆ ಇರಬೇಕು, ಹೌದು, ಅಗ್ನಿಮೂಲೆಯಲ್ಲೇ ಇರಲಿ ಅದು. ಅದನ್ನು ಹೊರತುಪಡಿಸಿ ಇನ್ನೆಲ್ಲೂ ಇಡಕೂಡ್ದು. ಇವಾಗ ಇಟ್ಟಿರೋ ಮನೆ ಬಿಡಿ, ಇನ್ಮೇಲೆ ಇಟ್ಟಿರೋಂಥ ಮನೆಗಳಲ್ಲಿ ಅಗ್ನಿಮೂಲೆಯ ಕಡೆ MCB ಇಡಿ. ನೀವು ಮುಟ್ಟಲ್ಲ ತಾನೇ ಅದನ್ನು? ನೀವು ಮುಟ್ಟಲ್ಲ ಅಂದರೆ ನಿಮ್ಮ ಮನೆ ಮುಂದೆ ಅಲ್ಲಿ ಯಾಕೆ ಅಲಂಕಾರಕ್ಕೆ ಇರಬೇಕು? ತೆಗೆದು ಅಗ್ನಿಮೂಲೆಗೆ ಹಾಕಿಸಿ ಅದನ್ನು. ಮಾಡ್ತಾನವನು. ಅವ್ನು ಸ್ವಲ್ಪ ಒತ್ತಡ ಹೇಳಿ, ಪ್ರಭಾವ ಬಿಡಿಸಿ ಅವನ ಮೇಲೆ ಒತ್ತಡ, ಏಯ್ ಮಾಡಪ್ಪ ಮರ್ಯಾದೆಯಿಂದ ಅಂತ ಮಾಡ್ತಾನವನು. ಅವನು ಗೊತ್ತಿಲ್ಲ ಅಂತ ಹೇಳೋದಲ್ಲ, ಅವ್ನು ಮಾಡಿಕೊಡೋದು. ಹಾಗಾಗಿ ಪ್ರತಿಯೊಂದು ಮನೆಯಲ್ಲಿ RCC ಹಾಕುವಾಗ, ಮೋಲ್ಡ್ ಹಾಕುವಾಗ ಅಗ್ನಿಮೂಲೆ ಕಡೆ ಸ್ವಿಚಸ್ ಬರೋ ಥರ ನೋಡ್ಕೊಳ್ಳಿ. ಮೀಟ್ರ್ ಬಾಕ್ಸು ಅಲ್ಲಿಗೆ ಬರಲಿ, UPS ಅಲ್ಲಿಗೆ ಬರಲಿ.
ಕರೆಂಟಿಗೆ ಸಂಬಂಧಪಟ್ಟ ಎಲ್ಲ
ಕರೆಂಟಿನ ಸಂಬಂಧಪಟ್ಟಿದ್ದೆಲ್ಲ ಪೂರ್ವ ಆಗ್ನೇಯ ಅಡುಗೆ ಮನೆಯ ಹೊರಗಡೆ ಬರುತ್ತೆ, ಜಾಗ ಸಿಗುತ್ತೆ, ಮಾಡಿ. ಇಲ್ಲವ ಕಾಂಪೌಂಡಲ್ಲೇ ಅಗ್ನಿಮೂಲೆಯಲ್ಲಿ ಪೂರ್ವ ಆಗ್ನೇಯದಲ್ಲಿ ಹಾಕಿಸಿ, ತೊಂದರೆ ಇಲ್ಲ, ಹಾಕ್ಬೋದು. ನೀವು ಜೀರ್ಣ ಮಾಡ್ಕೊಳ್ಳಿ, ಏನೂ ಆಗಲ್ಲ ಅಂತ ಹೇಳಬಾರ್ದು. ಇದು ಒಂದು ಪ್ರಶ್ನೆ. ಅದೇ ರೀತಿ ಟಾಯ್ಲೆಟ್ ಪಿಟ್ಗಳು ಅಂದರೆ ನಾವು ಟಾಯ್ಲೆಟಿಂದ ಒಂದು ಏನು ಗುಂಡಿಗಳು ಹೇಳ್ತಾರೆ, ಆ ಗುಂಡಿಗಳು ಸಹ ವಾಸ್ತು ದೋಷವಾಗುತ್ತದೆ. ಅದು ಸಹ ವಾಸ್ತುಬದ್ಧವಾಗಿ ನಿಮ್ಮ ಆದಷ್ಟು ಹಳ್ಳ ಇರುವಂಥ ವಾಸ್ತುಶಾಸ್ತ್ರದಲ್ಲಿ ಹಳ್ಳ ಎಲ್ಲಿರಬೇಕು ಅಂತ ಹೇಳ್ತಾರೆ, ಅಲ್ಲೇ ಇಡೋ ಥರ ವ್ಯವಸ್ಥೆ ಮಾಡಬೇಕು.
ಪ್ರತಿಯೊಂದನ್ನು ಕನ್ಸಿಡರ್ ಮಾಡಬೇಕು.
ಪ್ರತಿಯೊಂದು ನೀವು ಮನೆ ಕಟ್ತಾ ಇರುವಾಗ ನೀವು ಏನು ಗುದ್ದಲಿ ಪೂಜೆಯಿಂದ ಸ್ಟಾರ್ಟ್ ಮಾಡ್ತೀರಿ, ಸೊ ಪ್ರತಿಯೊಂದು ಹೊಸತನದಿಂದ ಶುರು ಮಾಡಬೇಕು. ಅದಾಗಲ್ಲ, ನನ್ನ ಕೈಲಾಗಲ್ಲ, ಮಾಡೋಕ್ಕಾಗಲ್ಲ, ನಮ್ಮ ಕೈಲಾಗಲ್ಲ, ಇದೆಲ್ಲ ಹೇಳಿದ್ರೆ ರಿಸಲ್ಟ್ಸ್ ಕೊಡಲ್ಲ ಅದು.
ಕಿಟಕಿ ಇರ್ಬೋದು, ಬಾಗಿಲುಗಳು.